ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಐವತ್ತು. ಶ್ರೀ ಗುರುಭ್ಯೋ ನಮಃ. ಶ್ರೀ ಭಗವಾನ್ ಶ್ರೀಕೃಷ್ಣನಂತೆ ಬಾಬಾ ಗೀತೆಯಂತಹ ಅಮೃತವಾಣಿಯನ್ನು ಬೋಧಿಸುತ್ತಾ ಭಕ್ತರ ಪಾಲಿಗೆ ಕಾಮಧೇನುವಾಗಿದ್ದಾರೆ. ಸರ್ವಶಕ್ತರಾದ ಬಾಬಾ ಅವರು ಭಕ್ತರ ಕಡೆಗೆ ನೋಡಿ ಕರುಣೆ ತೋರಿಸಿ ಅವರನ್ನು ಭವಬಂಧನದಿಂದ ಪಾರುಗಾಣಿಸುತ್ತಾರೆ. ಶ್ರೀ ಸಾಯಿ ಸಚ್ಚರಿತೆಯ ಶ್ರವಣದಿಂದ ಸುಖ ಶಾಂತಿಗಳು ಮಾನವನಿಗೆ ದೊರೆಯುತ್ತವೆ. ಇದನ್ನು ಶ್ರವಣ ಮಾಡುವವರು, ಕೀರ್ತನ ಮಾಡುವವರು ಸದ್ಗುರು ಸಮರ್ಥರ ಕೃಪೆಗೆ ಪಾತ್ರರಾಗುತ್ತಾರೆ. ಕಾಕಾಸಾಹೇಬ ದೀಕ್ಷಿತರು ಮುಂಬೈ ನಗರದಲ್ಲಿ ಕಾನೂನು ವ್ಯಾಸಂಗ ಮಾಡುತ್ತಿದ್ದರು. ವಿದ್ಯಾಭ್ಯಾಸದ ನಂತರ ತಮ್ಮದೇ ಆದ ಸೋಲಿಸಿಟರ್ ಸಂಸ್ಥೆಯೊಂದನ್ನು ಆರಂಭಿಸಿದರು. ಅವರಿಗೆ ಬಾಬಾ ಅವರ ಶಕ್ತಿಯ ಪರಿಚಯವೇ ಇರಲಿಲ್ಲ. ನಾನಾ ಸಾಹೇಬ ಚಂದೋರ್ಕರ್ ಅವರ ಮೂಲಕ ಬಾಬಾ ಅವರ ಪರಿಚಯ ಅವರಿಗಾಯಿತು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಕಾಕಾ ಸಾಹೇಬ ದೀಕ್ಷಿತರು ತಾವು ಲಂಡನ್ನಿನಲ್ಲಿ ರೈಲು ಹತ್ತುವಾಗ ಕಾಲಿನ ಅಪಘಾತ ಸಂಭವಿಸಿತೆಂದು, ಅದು ಯಾವ ವೈದ್ಯರ ಔಷಧಿಯಿಂದಲೂ ಗುಣವಾಗಲಿಲ್ಲವೆಂದು ನಾನಾ ಸಾಹೇಬರಿಗೆ ತಿಳಿಸಿದರು. ಕಾಕಾ ಸಾಹೇಬರು ತಾವು ಬಾಬಾ ಅವರ ದರ್ಶನ ಮಾಡಲು ಆಸಕ್ತಿ ಮತ್ತು ಉತ್ಸಾಹ ತೋರಿಸಿದರು. ಸಾಯಿ ಅವರು, ನನ್ನ ಭಕ್ತರು ಎಷ್ಟೇ ದೂರವಿರಲಿ ಅವರನ್ನು ಹುಡುಗರು ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಎಳೆಯುವಂತೆ ಎಳೆಯುತ್ತೇನೆ ಎಂದು ಭಕ್ತರಿಗೆ ಭರವಸೆ ನೀಡಿದ್ದಾರೆ. ಕಾಕಾ ಸಾಹೇಬರಿಗೆ ಶಿರಡಿಗೆ ಆದಷ್ಟು ಬೇಗ ಹೋಗಬೇಕೆಂಬ ಆಸೆ ಹೆಚ್ಚಾಯಿತು. ಕೋಪರ್ಗಾಂವ್ನಲ್ಲಿ ಅವರ ಪುತ್ರ ಅಧಿಕಾರಿಯಾಗಿದ್ದರು. ಕಾಕಾ ಸಾಹೇಬರು ನಾನಾ ಸಾಹೇಬರೊಡನೆ ಶಿರಡಿ ತಲುಪಿದರು. ಬಾಬಾ ನಿಮ್ಮನ್ನೇ ಎದುರು ನೋಡುತ್ತಿದ್ದಾರೆ ಎಂದರು. ಇದಾದ ನಂತರ ಕೆಲ ಕಾಲ ನಂತರ ಕಾಕಾ ಅನೇಕ ವರ್ಷ ಬಾಬಾ ಅವರ ಸನ್ನಿಧಿಯಲ್ಲೇ ಇದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಜುಲೈ ಐದನೇ ತಾರೀಕು ಕಾಕಾ ಅವರು ಹೇಮಾಡ ಪಂತರೊಡನೆ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಅವರ ಭುಜದ ಮೇಲೆ ತಲೆಯಿಟ್ಟು ಇಹಲೋಕ ತ್ಯಜಿಸಿದರು. ಗೋದಾವರಿ ತೀರದ ರಾಜಮಹೇಂದ್ರಿಯಲ್ಲಿ ವಾಸುದೇವಾನಂದ ಸರಸ್ವತಿ ಎಂಬ ದತ್ತಾತ್ರೇಯ ಪೀಠದ ಗುರುಗಳಿದ್ದರು. ಇವರು ಮಹಾಯೋಗಿಗಳು, ದತ್ತಾತ್ರೇಯ ಉಪಾಸಕರೂ ಆಗಿದ್ದರು. ಒಮ್ಮೆ ನಾಂದೇಡದ ವಕೀಲ ಪುಂಡಲೀಕರಾಯರು ಅವರನ್ನು ಕಾಣಲು ರಾಜಮಹೇಂದ್ರಿಗೆ ಹೋದರು. ಸಂದರ್ಶನ ವೇಳೆ ನಡೆದ ಸಂಭಾಷಣೆಯಲ್ಲಿ ಶ್ರೀ ಬಾಬಾ ಅವರ ವಿಷಯವೂ ಬಂದಿತು.
ಆಗ ಸಾಯಿಯವರು ಹೆಸರನ್ನು ಕೇಳಿದ ಕೂಡಲೇ ಸ್ವಾಮೀಜಿಯವರು ತೆಂಗಿನಕಾಯಿಯೊಂದನ್ನು ತೆಗೆದುಕೊಂಡು, ಇದನ್ನು ನನ್ನ ಸೋದರ ಸಾಯಿಬಾಬಾ ಅವರಿಗೆ ಶಿರಡಿಗೆ ಹೋದಾಗ ಅರ್ಪಿಸಿ, ನನ್ನ ಪ್ರೀತಿಯ ನಮನಗಳನ್ನು ತಿಳಿಸಿ ಎಂದು ಅಲ್ಲಿಯೇ ನಮಸ್ಕರಿಸಿದರು. ವಾಸುದೇವಾನಂದ ಸರಸ್ವತಿ ಸಹ ಬಾಬಾ ಅವರಂತೆಯೇ ಸದಾ ಧುನಿಯನ್ನು ಉರಿಸುತ್ತಿದ್ದರು. ಅವರಿಗೂ ಬಾಬಾ ಅವರಿಗೂ ತುಂಬ ಸಾಮ್ಯವಿತ್ತು. ಪುಂಡಲೀಕರಾಯರು ಒಂದು ತಿಂಗಳ ನಂತರ ತಮ್ಮ ಮಿತ್ರರೊಡನೆ ತೆಂಗಿನಕಾಯಿ ತೆಗೆದುಕೊಂಡು ಶಿರಡಿಗೆ ಬಂದರು. ಮಾನ್ಮಾಡದಲ್ಲಿ ಇಳಿದಾಗ ಅವರಿಗೆ ಬಾಯಾರಿಕೆಯಾಯಿತು. ಬರೀ ಹೊಟ್ಟೆಯಲ್ಲಿ ನೀರು ಕುಡಿಯಬಾರದೆಂದು ಅವಲಕ್ಕಿ, ತೆಂಗಿನಕಾಯಿ ತುರಿ ತಿಂದು ನೀರು ಕುಡಿದರು. ಈ ತೆಂಗಿನಕಾಯಿ ಟೆಂಬೆ ಸ್ವಾಮಿಯವರು ಬಾಬಾ ಅವರಿಗೆ ಕೊಟ್ಟಿದ್ದಾಗಿತ್ತು. ಮಸೀದಿ ತಲುಪಿದ ಕ್ಷಣ ಬಾಬಾ ಪುಂಡಲೀಕರಾಯರನ್ನು ಕುರಿತು, ನನ್ನ ಸೋದರನಿಂದ ತಂದ ವಸ್ತು ಕೊಡು ಎಂದು ನೇರವಾಗಿ ಕೇಳಿಬಿಟ್ಟರು. ಪುಂಡಲೀಕರಾಯರು ಬಾಬಾ ಅವರ ಪಾದಗಳನ್ನು ಭದ್ರವಾಗಿ ಹಿಡಿದುಕೊಂಡು ಅವರಲ್ಲಿ ಕ್ಷಮೆ ಬೇಡಿದರು. ಅದಕ್ಕೆ ಬದಲಾಗಿ ಇನ್ನೊಂದು ತೆಂಗಿನಕಾಯಿ ಕೊಡುತ್ತೇನೆ ಎಂದರು. ಆ ತೆಂಗಿನಕಾಯಿಯ ಬೆಲೆ ಸಾಮಾನ್ಯವಾದದ್ದಲ್ಲ. ಅದರ ಬೆಲೆ ಯಾವುದಕ್ಕೂ ಸಮನಾದುದಲ್ಲ. ಆದರೆ ನಿಮ್ಮಿಂದ ಈ ತಪ್ಪಾಗಿದೆ. ಚಿಂತಿಸಿ ಫಲವಿಲ್ಲ. ಅಹಂಭಾವವನ್ನು ತ್ಯಜಿಸು. ನಿನ್ನ ಆಧ್ಯಾತ್ಮಿಕ ಪ್ರಗತಿ ತ್ವರಿತಗೊಳ್ಳುತ್ತದೆ ಎಂದು ಆಶೀರ್ವದಿಸಿದರು. ಬಾಳಾರಾಮ್ ಧುರಂಧರ ಅವರು ಮುಂಬೈ ಹೈಕೋರ್ಟಿನ ವಕೀಲರು. ಅವರದ್ದು ತುಂಬ ಧಾರ್ಮಿಕ ಸ್ವಭಾವ. ಅವರು ಲೇಖಕರೂ ಹೌದು. ವಿಠಲನ ಪರಮ ಭಕ್ತರಾದ ಅವರಿಗೆ ಸಾವಿರದ ಒಂಬೈನೂರ ಹನ್ನೆರಡರ ಸುಮಾರಿನಲ್ಲಿ ಬಾಬಾ ಅವರ ಪರಿಚಯವಾಯಿತು. ಇದಕ್ಕೆ ಮುಂಚೆ ಅವರು ಸೋದರರು ಶಿರಡಿಗೆ ಭೇಟಿ ನೀಡಿದ್ದರು. ಈ ಸಲ ಧುರಂಧರ ಸಹೋದರರು ಬಾಬಾ ಅವರಿಗೆ ನಮಸ್ಕರಿಸಿದಾಗ ಅವರು ಹಿಂದಿನ ಅರವತ್ತು ಜನ್ಮಗಳಿಂದ ಪರಿಚಿತರು ಎಂದರು. ಬಾಬಾ ಅವರ ಕಾಲೊತ್ತುತ್ತಾ ಬಾಳಾರಾಮರು ಕುಳಿತರು. ಆಗ ಹುಕ್ಕಾ ಸೇದು ಎಂದರು. ಅವರಿಗೆ ಅಭ್ಯಾಸವಿರಲಿಲ್ಲ. ಒಂದು ಬಾರಿ ನಮ್ರತೆಯಿಂದ ಸೇದಿ ಕಳುಹಿಸಿದರು. ಇದರಿಂದ ಅವರ ದಮ್ಮು ರೋಗ ನಿವಾರಣೆಯಾಯಿತು. ಬಾಬಾ ಮಹಾಸಮಾಧಿಯ ನಂತರ ಮತ್ತೆ ಅವರಿಗೆ ಕೆಮ್ಮು ಬಂದಿತು. ಧುರಂಧರ ಸಹೋದರರು ಶಿರಡಿಯ ಸಮಾರಂಭದಲ್ಲಿ ಭಾಗವಹಿಸಿ ಬಾಬಾ ಅವರಲ್ಲಿ ತಮ್ಮ ಇಷ್ಟದೈವ ಪಾಂಡುರಂಗನನ್ನು ಕಂಡರೆಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಐವತ್ತನೇ ಅಧ್ಯಾಯವೂ ಮುಗಿಯಿತು. ಶ್ರೀ ಸಾಯಿನಾಥಾಯ ನಮಃ.